ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ
ಸರ್. ಈಗ ನಮ್ಮಲ್ಲಿ ತಾಂತ್ರಿಕರು, ಮಾಂತ್ರಿಕರು, ಭೂತವೈದ್ಯರು, ಕೆಲವೊಂದು ವಿದ್ಯೆ ಗೊತ್ತಿರೋರು ಸಾಕಷ್ಟು ಒಂದು ಪ್ರಯೋಗಗಳು ಅವರು ಮಾಡ್ತಾ ಬಂದಿದ್ದಾರೆ. ಅದರಲ್ಲಿ ನಮಗೆ ಕೆಲವೊಂದು ಹಳೆ ಸಿನಿಮಾಗಳಲ್ಲೂ ಅದನ್ನು ಕೇಳ್ತೀವಿ. ಸ್ವಲ್ಪ ಹಿಂದೆಗೆ ನೋಡಿದಾಗ ಈ ಶಾಕಿನಿ ಅನ್ನೋದು ಒಂದು ಪ್ರಯೋಗ, ಶಾಕಿನಿ ಅನ್ನೋದು ಒಂದು ಅದೊಂದು ದೈತ್ಯದ್ದೊಂದು ಶಕ್ತಿ. ಸೊ ಅದ್ರ ಬಗ್ಗೆ ಗೊತ್ತಿದೆ, shakini, dakini ಇವೆಲ್ಲ ಕರೀತಾರೆ. ಸೊ ಅವುಗಳ ಬಗ್ಗೆ ನೀವು ಒಂದಷ್ಟು ಇನ್ಫಾರ್ಮೇಷನ್ ಕೊಡಿ.
ಖಂಡಿತ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ನಮೋ ನಮಃ. ವಿಶೇಷವಾಗಿ ಮಾಂತ್ರಿಕ ತಾಂತ್ರಿಕ ವಿದ್ಯೆಗಳಲ್ಲಿ ಈ shakini, dakini, ಯಕ್ಷಿಣಿ, ಗೋರಿಣಿ, ಭದ್ರಿಣಿ ಇಂಥ ಈ ಥರ ಎಲ್ಲ ತುಂಬ ವಿಧ ವಿಧವಾಗಿರ್ತಕ್ಕಂಥ ದೊಡ್ಡ ದೊಡ್ಡ ಶಕ್ತಿಗಳಿದೆ. ಅದರಲ್ಲಿ ಈ ಶಾಕಿನಿ ಮತ್ತು ಡಾಕಿನಿ ಅಂತಕ್ಕಂಥದ್ದು ಇಬ್ಬರು ರಾಕ್ಷಸರ ಪತ್ನಿಯರು.
ಓಕೆ.
ಶಾಕಿನಿ ಡಾಕಿನಿ ಇಬ್ಬರು ರಾಕ್ಷಸರ, ಮಹಾರಾಕ್ಷಸರ ಪತ್ನಿಯರು. ಯಾವಾಗ ಈ ಪತ್ನಿ ಈ ಶಾಕಿನಿ ಡಾಕಿನಿಯರ ಪತಿಯನ್ನು ಮಹಾವಿಷ್ಣು ಸಂಹಾರ ಮಾಡ್ತಾನೋ ಆವಾಗ ಈ ಶಾಕಿನಿ ಮತ್ತು ಡಾಕಿನಿ ಅಂತಕ್ಕಂಥ ಇಬ್ಬರು ಅಕ್ಕ ತಂಗಿ ಪ್ರೇತಗಳು, ಪ್ರೇತಗಳು ಅನ್ನೋಕ್ಕಿಂತ ಒಂದು ದೊಡ್ಡ ಶಕ್ತಿ ಅದು, ಭೂತಶಕ್ತಿ, ನೆಗೆಟಿವ್ ಎನರ್ಜಿ. ಅವು ಏನು ಮಾಡಿಬಿಡ್ತವೆ ಅಂತ ಹೇಳಿದ್ರೆ ಜನಗಳಿಗೆ ನಾನಾ ವಿಧವಾಗಿರ್ತಕ್ಕಂಥ ಸಮಸ್ಯೆಗಳನ್ನ ತರೋದು, ತೊಂದರೆಗಳನ್ನ ಮಾಡೋದು. ಇದರಿಂದ ಅವರಿಗೆ ಏನೋ ಒಂಥರ ತೃಪ್ತಿ, ಆನಂದ. ಯಾವ ಥರ ತೊಂದರೆಗಳು? ಒಬ್ಬ ಮನುಷ್ಯನಿಗೆ ಅವನ ಮನಸ್ಸಿನ ಮೇಲೆ ಆಟ ಆಡ್ಬಿಡೋದು, ಅವನ ದೇಹದಲ್ಲಿರ್ತಕ್ಕಂಥ ನರಗಳ ಮೇಲೆ ಆಟ ಆಡೋದು, ಮತ್ತು ಅವ ಆ ಒಂದು ಮನುಷ್ಯನ ಬುದ್ಧಿ ಆಗಿರ್ಬೋದು, ಆ ಮನುಷ್ಯನ ಆರ್ಥಿಕ ಪರಿಸ್ಥಿತಿ ಆಗಿರ್ಬೋದು, ಆ ಮನುಷ್ಯನ ಆಹಾರ ಆಗಿರ್ಬೋದು, ರುಚಿ ಆಗಿರ್ಬೋದು, ಇದ್ರ ಮೇಲೆಲ್ಲ ದುಷ್ಪರಿಣಾಮಗಳನ್ನ ಬೀರುವಂಥದ್ದು.
ಓಕೆ.
ಮತ್ತು ಈ ಶಾಕಿನಿ ಮತ್ತು ಡಾಕಿನಿಯರಿಗೆ ಎಂಥ ಶಕ್ತಿಗಳು ಇರ್ತವೆ ಅಂದರೆ, ಒಂದು ಯಾವುದೇ ಎಂಥದೇ ದೊಡ್ಡ ವಸ್ತು ಇದ್ರೂ ಕೂಡ ಆ ವಸ್ತು ಮಾಯ ಮಾಡುವಂಥ ಶಕ್ತಿ ಇರುತ್ತೆ. ಅಷ್ಟು ಶಕ್ತಿ ಇರ್ತಕ್ಕಂಥ ಒಂದು ದೈತ್ಯ ಶಕ್ತಿಗಳಿದೆ ಶಾಕಿನಿ.
ಓಕೆ.
ಇದನ್ನು ಮಾಂತ್ರಿಕರು ಅತಿ ಹೆಚ್ಚಾಗಿ ಕೆಟ್ಟದನ್ನು ಮಾಡೋಕ್ಕೆ, ಕೆಡುಕನ್ನು ಮಾಡೋಕ್ಕೆ ಬಳಸ್ಕೋತಾರೆ.
ಹೌದು.
ಏನಾದರೂ ಒಂದು ಕೆಟ್ಟ ಒಂದು ಪ್ರಯೋಗಗಳು, ಇವಾಗ ಜಾರಣ, ಮಾರಣ, ಮೋಹನ, ಸ್ತಂಭನ, ಸ್ಥಾಪನ, ಉದ್ವೇಷನ, ಉಚ್ಚಾಟನ ಅಂತೆಲ್ಲ ಇದೆ. ಇಂತಹ ಪ್ರಯೋಗಗಳಲ್ಲಿ ಈ ಶಾಕಿನಿ ಡಾಕಿಯನ್ನು ಉಪಯೋಗಿಸೋದು ತುಂಬ ಹೆಚ್ಚು.
ಸೊ ಆ ಒಂದು ಶಾಕಿನಿ ಮತ್ತು dakini ಪ್ರಯೋಗದಿಂದ ಏನಾದರೂ ಒಂದು ಕೆಡುಕನ್ನು ಮಾಡ್ತಾರಲ್ಲ, ಆ ಕೆಡುಕು ತೆಗೆಯೋಕ್ಕೆ ಮತ್ತು ಆ ಇದು ಮಾಡೋಕ್ಕೆ ಅಂಥದ್ದೇ ಪವರ್ಫುಲ್ ಆಗಿರ್ತಕ್ಕಂಥ ಯಾವುದಾದ್ರೂ ಈಗ ಯಕ್ಷಿಣಿ ಆಗಿರ್ಬೋದು ಅಥವಾ ಯೋಗಿನಿ ಆಗಿರ್ಬೋದು ಅಥವಾ ಭೈರವಿ ಆಗಿರ್ಬೋದು, ಇಂತಹ ಸಿದ್ಧಿಗಳನ್ನ ತಗೊಂಡಿರೋರ್ಗೆ ಮಾತ್ರ ಅದು ಸಾಧ್ಯ ಆಗುತ್ತೆ, ಸಾಮಾನ್ಯವಾಗಿ ಆಗಲ್ಲ.
ಓಕೆ. ಹ್ಞೂ ಹ್ಞೂ ಹ್ಞೂ
ಮತ್ತು ಏನಾಗುತ್ತೆ, ಈ ಪುರುಷರಲ್ಲಿ ಅತೀ ಕಾಮಿಯಾಗೋದು, ಮತ್ತು ಅತಿಯಾಗಿರ್ತಕ್ಕಂಥ ಒಂದು ಕೋಪ, ಹಠ, ಮತ್ತು ಬರೀ ಪರಸ್ತ್ರೀಯರ ಬಗ್ಗೆ ಯೋಚನೆ, ಇದೆಲ್ಲ ಶಾಕಿನಿ ಡಾಕಿನಿಯರ ಒಂದು ಕೆಲಸ.
ಹ್ಞೂ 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 ಕೆಲಸ. ಹ್ಞೂ
ಸೊ ಈ ರೀತಿಯಲ್ಲಿ ಇರ್ತಕ್ಕಂಥ ಈ ಒಂದು ನೆಗೆಟಿವ್ ಎನರ್ಜಿಗಳು ಪತಿ ಮತ್ತು ಪತ್ನಿಯರನ್ನ ಡೈವರ್ಸ್ ತನಕ ಕರ್ಕೊಂಡೋಗ್ಬಿಡುತ್ತೆ.
ಹ್ಞೂ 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 ಹ್ಞೂ
ಒಂದು ಅವನ ವ್ಯಾಪಾರ ವ್ಯವಹಾರದಲ್ಲಿ ತುಂಬ ಅಪ್ಪಲ್ಲಿರ್ತಕ್ಕಂಥದ್ದು ತುಂಬ ಇಳಿಮುಖವಾಗಿರ್ತಕ್ಕಂಥದ್ದು ಮಾಡ್ತಾ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಫಸ್ಟ್ ಏನು ಮಾಡ್ತಾರೆ ಅಂದರೆ, ಈ ಒಂದು ಪ್ರಯೋಗ ಮಾಡಿದಾಗ ಈ ಮಾಯಾ ರೂಪದಲ್ಲಿ ಈ ಶಾಕಿನಿ ಅಥವಾ ಡಾಕಿನಿಯರು ಮನೆಯನ್ನು ಪ್ರವೇಶ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಪ್ರವೇಶ ಮಾಡಿದಾಗ ಅಲ್ಲಿರುವಂಥ ಎಲ್ಲ ಎನರ್ಜಿಗಳನ್ನ ಅಬ್ಸರ್ವ್ ಮಾಡ್ತಾರೆ.
ಹ್ಞೂ
ಒಂದು ವಾಸ್ತು ಎನರ್ಜಿ ಇರ್ಬೋದು, ಕುಲದೇವರ ಮನೆ ದೇವರ ಎನರ್ಜಿ ಇರ್ಬೋದು, ಈ ಥರದ್ದು ನಾನಾ ರೀತಿಯಾದ ಆಗಿರ್ತಕ್ಕಂಥ ಎನರ್ಜಿಗಳಿರ್ತವೆ.
ಹ್ಞೂ ಹ್ಞೂ
ಅದನ್ನು ಅಬ್ಸರ್ವ್ ಮಾಡ್ತಾರೆ. ಯಾವ ಮನೆಯಲ್ಲಿ ತುಂಬ ಜಾಸ್ತಿ ಇರುತ್ತೆ, ತುಂಬ ಪವರ್ಫುಲ್ ಆಗಿರುತ್ತೆ, ಅಂಥ ಮನೆಗಳನ್ನು ಪ್ರವೇಶ ಮಾಡೋಕ್ಕೆ ಅವಳಿಗೆ ಸಾಧ್ಯನೇ ಆಗೋದಿಲ್ಲ.
ಹ್ಞೂ ಹ್ಞೂ ಓಕೆ.
ಆವಾಗ ಅವಳು ಏನು ಮಾಡ್ತಾಳೆ ಅಂತ ಹೇಳಿದ್ರೆ, ಬೇರೆ ಥರದ ಸಣ್ಣ ಪುಟ್ಟ ತೊಂದರೆಗಳನ್ನ ಕೊಡುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಏನಾದರೂ ಅಲ್ಲಿ ಆ ಎನರ್ಜಿಗಳಿಗೆ ಒಂದು ಡಿಸ್ಟರ್ಬ್ ಆಗಿದೆ, ತೊಂದರೆಗಳ ತೊಂದರೆ ಆಗಿದೆ ಅಂತ ಹೇಳಿದ್ರೆ ಪಾಸಿಟಿವ್ ಎನರ್ಜಿಗಳಿಗೆ ಸೀದಾ ಇವಳು ಬಂದು ಇವಳ ಕೆಲಸನ ಇವಳು ಪ್ರಾರಂಭ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ಆ ವ್ಯಕ್ತಿಗಳಿಗೆ ಅಂದರೆ ಪ್ರಯೋಗ ಮಾಡಿ ಪ್ರಯೋಗ ಮಾಡಿಬಿಟ್ಟಿರ್ತಾರಲ್ಲ, ಬಿಟ್ಟಿದ ಮೇಲೆ ಆ ಅನುಭವಿಸ್ತಾ ಇರ್ತಕ್ಕಂಥ ವ್ಯಕ್ತಿಗಳಿಗೆ ತುಂಬ ಜಾಸ್ತಿ ಆಗಿರ್ತಕ್ಕಂಥ, ನಾನು ಹೇಳಿದ್ನಲ್ಲ, ಅತಿ ಕಾಮ, ಅತಿ ಕೋಪ, ಅತಿ ಹಠ, ಇದೆಲ್ಲ ಜಾಸ್ತಿಯಾಗಿ ತುಂಬ ತೊಂದರೆ ಪಡ್ತಾ ಇರ್ತಾರೆ.
ಹ್ಞೂ ಹ್ಞೂ
ಸೊ ಹಾಗಾಗಿ ಈ ಶಾಕಿನಿ ಡಾಕಿನಿಯರಿಬ್ಬರು ಕೂಡ ಬಹಳ ಒಂದು ದುಷ್ಟಶಕ್ತಿಗಳಿವು.
ಹ್ಞೂ ಹ್ಞೂ ಹ್ಞೂ
ಇವು ಜಾಸ್ತಿಯಾಗಿ ಎಲ್ಲಿ ಅಂದರೆ ಹುಣಸೆ ಮರದ ಮೇಲೆ ಇರುವಂಥದ್ದು, ನಲ್ಲಿಕಾಯಿ ಮರದ ಮೇಲೆ ಇರುವಂಥದ್ದು, ಮತ್ತು ಕೆಲವೆಲ್ಲ ಮರಗಳಿದೆ ಅಂದರೆ ತುಂಬ ಒಣಗಿ ಇನ್ನೇನು ಬಿದ್ದೋಗುತ್ತೆ, ಮತ್ತು ಸುಟ್ಟೋಗಿರೋ ಮರಗಳು, ಇಂಥ ಮರಗಳ ಮೇಲೆ ಅವಳು ಅವರ ವಾಸಗಳು ಇರ್ತವೆ.
ಹೌದಾ? ಹ್ಞೂ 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 ಓಕೆ ಓಕೆ.
ಸೊ ಮಧ್ಯಾಹ್ನದಲ್ಲಿ ಮಧ್ಯಾಹ್ನದ ಹೊತ್ತು ಹೋಗಿ ಏನಾದ್ರು ಕೂತ್ಕೊಂಡಾಗ ಅವ್ರಿಗೇನೋ ಒಂದು ತೊಂದರೆಗಳಾಗುತ್ತೆ, ಈ ಥರ ಎಲ್ಲ ಹೇಳ್ತಾರಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾಗಿ ಆ ಶಾಕಿನಿ ಡಾಕಿನಿ ಇರ್ತಾರಲ್ಲಿ.
ಹ್ಞೂ
ಆದ್ದರಿಂದ ಈ ಮಕ್ಕಳೆಲ್ಲ ಮುಂಚೆ ಹುಣಸೆ ಮರದ ಕೆಳಗಡೆ ಹೋಗ್ಬಿಡಿ, ಮೊಟ ಮೊಟ ಮಧ್ಯಾಹ್ನ ನಡೀತಾ ಇದೆ, ತೊಂದರೆಗಳಾಗತ್ತೆ ಅಂತ ಎಲ್ಲ ಹೇಳ್ತಾಯಿದ್ರು.
ಹ್ಞೂ ಹ್ಞೂ
ಸೊ ಇದೇ ಕಾರಣಕ್ಕೇನೆ
ಓಕೆ, ಅಂದರೆ ಇವೆಲ್ಲ ತೊಂದರೆ ಕೊಡ್ತಾವಂತಾಯ್ತು.
ತುಂಬ ತೊಂದರೆಗಳು ಕೊಟ್ಬಿಡ್ತವೆ.
ಹ್ಞೂ
ಹಾಗಾಗಿ ಈ ಶಾಕಿನಿ ಡಾಕಿನಿ ಅಂತಕ್ಕಂಥದ್ದು ಬಹಳ ಡೇಂಜರ್ ಒಂದು ಪ್ರೇತ ಶಕ್ತಿಗಳು.
ಇವು ಯಾವ ಥರ ಸರ್ ಇವುಗಳದ್ದು ಒಂದು ಪರಿಹಾರ?
ಇವುಗಳ ಪ ಪರಿಹಾರ ಅಂತ ಹೇಳಿದರೆ ನೋಡಿ, ನಮ್ಮ ಈಗ ನಮ್ಮಂಥ ಒಂದು ಯಕ್ಷಿಣಿ ಸಿದ್ಧಿ ಸಾಧಕರಿರ್ಬೋದು, ಅಥವಾ ಯೋಗಿನಿಯನ್ನು ನಾವು ಸಿದ್ಧಿ ಮಾಡ್ಕೊಂಡಿದ್ದೀವಿ ಇರ್ಬೋದು, ಅಥವಾ ಭೈರವಿ ಸಾಧಕರು ಯಾರಾದರೂ ಇರ್ತಾರೆ ಅವ್ರ ಹತ್ರ ಹೋಗುವಂಥದ್ದು. ಇಂಥದ್ದೆಲ್ಲ ಹೋದಾಗ ಅವರಿಗೆ ಬೇಕು, ಅವರು ಎಷ್ಟರ ಮಟ್ಟಿಗೆ ಅವಳು ಎಫೆಕ್ಟ್ ಮಾಡಿದ್ದಾಳೆ ಅಂತಕ್ಕಂಥದ್ದನ್ನು ನೋಡಿಬಿಟ್ಟು ಆಮೇಲೆ ಅವರಿಗೆ ಈಸಿಯಾಗಿ ಪರಿಹಾರಗಳನ್ನ ಮಾಡ್ಬೋದು. ಏನಂತ ಅದೇನು ಕಷ್ಟ, ದೊಡ್ಡ ಕೆಲಸ ಏನಿಲ್ಲ. ಆದರೆ ಭಾರಿ ಹುಷಾರಾಗಿ ಇದನ್ನು ಬರದೇ ಇರೋ ಥರ ತಡೆ ಹಿಡಿಯೋದಿದೆಯಲ್ಲ, ಅದು ತುಂಬ ಇಂಪಾರ್ಟೆಂಟ್ ಕೆಲಸ. ಯಾಕಂದರೆ ಈ ಪ್ರಯೋಗ ಆಗೋದ್ಮೇಲೆ ನಾವು ಇದೀವಿ, ಏನೋ ಒಂದು ಮಾಡ್ತೀವಿ, ಆದರೆ ಅದು ಆಗದೇ ಇರೋ ಥರ ಮತ್ತು ಅದನ್ನು ಹತ್ರನೂ ಬರದೇ ಇರೋ ಥರ ಮಾಡ್ಕೊಳ್ಳೋದು ಅವ್ರವ್ರ ಕೈಯಲ್ಲಿದೆ.
ಹ್ಞೂ. ಸೊ ಏನು ಸೇಫ್ಟಿಯಾಗಿ ಯಾವ ಥರ ಇದ್ದರೆ ಇದು ಬರೋದಿಲ್ಲ?
ನೋಡಿ, ಮನೆಯಲ್ಲಿ ಯಾವಾಗಲೂ ಕೂಡ ದೇವ್ರ ಮನೆ ನೀಟಾಗಿರಬೇಕು, ಆಯಿತಾ. ದೇವರಿಗೆ ಪ್ರತಿ ದಿವಸನೂ ಕೂಡ ಚೆನ್ನಾಗಿ ಪೂಜೆಗಳನ್ನ ಮಾಡುವಂಥದ್ದು, ಯಾವ್ದಾದ್ರು ಒಂದು ಮಂತ್ರಗಳನ್ನ.
ಹ್ಞೂ
ಹಿಂದೆ ಎಲ್ಲ ಏನು ಮಾಡ್ತಾಯಿದ್ರು, ಸಾಯಂಕಾಲ ಆಗ್ತಿದ್ದಂಗೆ ಭಜನೆ ಮಾಡ್ತಾಯಿದ್ರು ಮನೆಗಳಲ್ಲಿ.
ಹ್ಞೂ ಹ್ಞೂ
ಸೊ ಇವಾಗಿಲ್ಲ. ಇವಾಗ ಏನಾದರೂ ಒಂದು ಶ್ಲೋಕನೋ ಏನಾದರೂ ಒಂದು ಮನೆಯಲ್ಲಿ ಮಾಮೂಲಿ ರೆಕಾರ್ಡ್ಗಳು ಅದು ಇದು ಬರ್ತದೆ ಹಾಕುವಂಥದ್ದು.
ಹ್ಞೂ
ಮನೆಯಲ್ಲಿ ಯಾವಾಗಲೂ ಕೂಡ ಚೆನ್ನಾಗಿ ಒಳ್ಳೆಯ ಒಂದು ವಾತಾವರಣ ಇಟ್ಕೋಬೇಕು. ಕೆಟ್ಟ ಮಾತುಗಳನ್ನ ಆಡುವಂಥದ್ದಾಗಲಿ, ಮನೆಯಲ್ಲಿ ಮುಸ್ರೆ ಪಾತ್ರೆಗಳನ್ನ ಹಾಕಿಬಿಟ್ಬಿಡೋದು, ಹಾಂ ಒಂದು ದಿವಸ ಆಯಿತು, ಎರಡು ದಿವಸ ಆಯಿತು, ಕೆಲಸದವ್ರು ಬಂದಿಲ್ಲ ಅಂತ ಹೋಗಿ ಇದು ಮಾಡದೇ ಇರೋದು, ಇದೆಲ್ಲ ತುಂಬ ತೊಂದರೆಗಳಾಗ್ತವೆ.
ಹ್ಞೂ ಹ್ಞೂ ಹ್ಞೂ.
ಅದರಿಂದ ಈ ಥರ ತೊಂದರೆಗಳಿಗೆ ಕಾರಣ ಆಗುತ್ತೆ.
ಸೂಪರ್. ಸೊ ವೀಕ್ಷಕರದೊಂದು ರೀತಿ ಶಾಕಿನಿ ಅದು ಒಂದು ದುಷ್ಟಶಕ್ತಿ.
ಹ್ಞೂ
ಸೊ ಅವುಗಳಿಗೆ ಸಂಬಂಧಪಟ್ಟಂತೆ ಒಂದು ಒಳ್ಳೆ ವಿಚಾರ. ಸೊ ಇವುಗಳು ಎಲ್ಲೆಲ್ಲಿ ಪ್ರಭಾವ ಬೀರುತ್ತೆ, ಮನುಷ್ಯನಿಗೆ ಡ್ಯಾಮೇಜ್ ಮಾಡುತ್ತೆ ಅನ್ನೋ ಬಗ್ಗೆ ತಿಳಿಸ್ಕೊಟ್ಟವ್ರೆ. ಸೊ ನಿಮಗೆ ಇದರ ಅರಿವು ಆಗಿರುತ್ತೆ, ನೀಟ್ನೆಸ್ ಇರಬೇಕು ಎಲ್ಲ ಕಡೆ ಮನೆಗಳಲ್ಲಿ ಅಂತ.
ಹೌದು.
ಸೊ ಇದರಿಂದ ನಮ್ಮ ಸೇಫ್ಟಿ, ನಮ್ಮ ಆರೋಗ್ಯ ನಾವು ಕಾಪಾಡ್ಕೋಬೋದು. ಸೊ ನೆಕ್ಸ್ಟ್ ಬೇರೆ ವಿಚಾರಗಳನ್ನ ಸಂತೋಷ್ ಭಟ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ಗಳು ನೋಡ್ತಾ ಹೋಗಿ ಮತ್ತು ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋಗಳನ್ನ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ನಮಸ್ಕಾರ.